ನವರಾತ್ರಿದ ಸಂದರ್ಭಡು ನಮ್ಮ ವರ್ಷ ವರ್ಷ ಪೋಪಿಲೆಕ್ಕನೆ ಈ ವರ್ಷ 7ನೇ ವರ್ಷದ ನಮ್ಮ ಒಂಜಿ ಕಟೀಲಿಗೆ ಪಾದಯಾತ್ರೆ ಪೋವೊಂದುಲ್ಲ. ಈ ನಮ್ಮ ತೋಕೂರ್ದ ಶ್ರೀ ಸುಬ್ರಹ್ಮಣ್ಯ ದೇವರನ ಸನ್ನಿಧಿಡ್. ಅಂಚ ಅದುಪ್ಪುನಗ ದುಂಬುರ್ದಿಂಚಿ ಅಂಚನೆ ಈ ವರ್ಷ ಏರ್ ಪೂರ ಪಾದಯಾತ್ರೆ ಬರೊಂದುಲ್ಲೆರ ಅಕಲೆಗ್ ದೇವೆರ್ ಅನುಗ್ರಹ ಕೊರ್ದು ಸಕಲ ಸಂಪತ್ತು ಐಶ್ವರ್ಯ ಕೊರಡು ಪಂದ್ ನಟ್ಟೊಂದು ನಮ್ಮ ಒಂಜಿ ಪಾದಯಾತ್ರೆಗ್ ಇತ್ತೆ ನಮ್ಮ ಪೋವೊಂದುಲ್ಲ.
ನಮಸ್ತೆ, ಇದು ನಮ್ಮ ತೋಕೂರುಡ್ದು ಕಟೀಲಿಗೆ 7ನೇ ವರ್ಷದ ನಮ್ಮ ಪಾದಯಾತ್ರೆ ಮಲ್ತೊಂದುಲ್ಲ. ಸುಬ್ರಹ್ಮಣ್ಯ ಮಹಾಗಣಪತಿ ಸ್ಪೋರ್ಟ್ಸ್ ಕ್ಲಬ್ ಜನಕುಲು ಬಾರಿ ಪೊರ್ಲುಡು 7ನೇ ವರ್ಷದ ಪಾದಯಾತ್ರೆ ಯಶಸ್ವಿಯಾದ ಮಲ್ತೊಂದುಲ್ಲೆರ್. ನಮ್ಮೊಟ್ಟಿಗೂ ನಮ್ಮ ಇನಿ ಬೆಂಗಳೂರದ ಉದ್ಯಮಿ ಆಯಿನ ನಮ್ಮ ಕ್ಲಬ್ದ ಸದಸ್ಯರು ಗಣೇಶ್ ಪೂಜಾರಿ ಮೇರು ನಿರಂತರವಾದ 6 ವರ್ಷ ಪಾದಯಾತ್ರೆ ಮಲ್ತೊಂದಿತ್ತೇರು. ಆಂಡಲ ಮೇರು ಧರ್ಮಸ್ಥಳಗೂ 2 ವರ್ಷ ಬುಡಂದೆ ಪಾದಯಾತ್ರೆ ಮಲ್ದೇರು. ಇತ್ತ ಅರಣ್ಯ ನಮ್ಮ ಸಂಪರ್ಕ ಮಲ್ಪುಗ ದೇವಿನ ಬಗ್ಗೆ ಪಾದಯಾತ್ರೆ ಮಲ್ಪ ರಡ್ಡು ಪಾತೆರ.
ನಮಸ್ತೆ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಮ್ಮಗೆ ಫಸ್ಟ್ ಒಂದು ಇನಿ ಪರಮಭವನ ಪುಣ್ಯಕ್ಷೇತ್ರ ತೋಕೂರ್ದ ಸುಬ್ರಹ್ಮಣ್ಯ ಕ್ಷೇತ್ರದ ಇಂಕುಲು ಸುಬ್ರಹ್ಮಣ್ಯ ಮಹಾಗಣಪತಿ ಸ್ಪೋರ್ಟ್ಸ್ ಕ್ಲಬ್ದ ಮಾತ ಸದಸ್ಯರು ಒಟ್ಟಿಗಾದ ಪಾದಯಾತ್ರೆ ಪೋಂದುಲ್ಲ. ಕಟೀಲಮ್ಮನ ದರ್ಶನ ನವರಾತ್ರಿದ ಪರ್ವಕಾಲಡು ಇನಿ ಬಾರಿ ಒಂಜಿ ಪೊರ್ಲುದ ಕಾರ್ಯಕ್ರಮ ಸುಬ್ರಹ್ಮಣ್ಯ ಸ್ಪೋರ್ಟ್ಸ್ ಕ್ಲಬ್ದ ವತಿರ್ದು. ದೇವೆರು ಮಾತೆರೆಗ್ಲ ಆಯುರಾರೋಗ್ಯ, ಆಯುಷ್ಯ, ಸುಖ, ಸಂಪತ್ತು ಮಾತೆರೆಗ್ಲ ಕೊರಡು, ಮಾತೆರೆನ ಇಡೀ ಊರುನು ಎಡ್ಡೆ ಮಲ್ಪಡು ಬಂದು ಎಂಕುಲು ಪ್ರಾರ್ಥನೆ ಮಲ್ಪುವ.
ನಿರಂತರವಾದ 4 ವರ್ಷದಿಂಚ ಬರೊಂದುಲ್ಲೆ ತೋಕೂರು ಸುಬ್ರಹ್ಮಣ್ಯ ಸ್ಪೋರ್ಟ್ಸ್ ಕ್ಲಬ್ ಅಕಲ್ನ ಒಂಜಿ ವತಿರ್ದು. ಯಾನ್ ಬರೋದು ಸುರತ್ಕಲ್ ಇರ್ದು. ಎಂಕಲ್ನ ಒಂಜಿ ಅಪ್ಪನ ಆಸೆಡ್ ದೇವ್ರ ದಯಟ್ ಎನ್ನ ದಿನ ಪೂರ ಒಂಜಿ ಕಲ್ಪನೆ ನಿರಾಲಂಕಾಂಡ್. ನನಲ ದೇವರೊಂಜಿ ಅನುಮತಿ ಕೊರುಂಡ ನನಾತ್ ವರ್ಷ ಬರೋಡು ಪಂದ್ ಆಸೆ.
ಚಾನಲ್ದ ನೇರ ಪ್ರಸಾರಡು ನಮ್ಮ ಮಲ್ತೊಂದುಲ್ಲ. 7ನೇ ವರ್ಷದ ಪಾದಯಾತ್ರೆ ಯಶಸ್ವಿಯಾಗಿ 7ನೇ ವರ್ಷಕ್ಕೆ ನಮ್ಮ ಪಾದಯಾತ್ರೆ ಮಲ್ತೊಂದುಲ್ಲ. ಅಂಚನೆ ನಮ್ಮ ನಮ್ಮ ಸಂಘದ ಅಧ್ಯಕ್ಷರಾಯನ, ಮಾಜಿ ಅಧ್ಯಕ್ಷರಾಯನ ಸಂತೋಷ್ ದೇವರಿಗೆ ನಿರಂತರವಾದ ಕಟೀಲಪ್ಪನ ಸೇವೆ ಮಲ್ತೊಂದುಲ್ಲೇರು. ಇತ್ತೆ ಆರೆ ನೇರ ಸಂಪರ್ಕ ನಮ್ಮ ಬರೋದಿಲ್ಲ.
ನಮಸ್ಕಾರ. ಕರಿನ ಒಂಜಿ 7 ವರ್ಷದ ದುಂಬು ಎಂಕುಲೊಂಜಿ ಇಂಚೆನೆ ಒಂಜಿ ಪಾತೆರೊಂದು ಉಪ್ಪುನಗ ಒಂಜಿ ಪಾದಯಾತ್ರೆ ಪೋಯಿ ಎಂಕುಲೊಂಜಿ ನಿರ್ಧಾರ ಮಲ್ತಿತ್ತ. ಆ ಲೆಕ್ಕಡು ಫಸ್ಟ್ ವರ್ಷ ಎಂಕುಲೊಂಜಿ ಭಾಳ ವಿಜೃಂಭಣೆಡ್ ಎಂಕುಲು ಪಾದಯಾತ್ರೆ ಮಲ್ತ. ವಿಜೃಂಭಣೆ ಪಂಡ ಮಾತ ಸಂಘ ಸಂಸ್ಥೆದ ಒಂಜಿ ಸಹಕಾರೊಡು ಐಟ್ ಒಂಜಿ ಭಜನೆ ಆವಡ್, ಟ್ಯಾಬ್ಲೋ ಆವಡ್, ಅಂಚ ಉಪ್ಪುನಗ ಮಾತ ಒಂಜಿ ಎಡ್ಡೆ ಮಲ್ಲ ಮಟ್ಟದ ಒಂಜಿ ಪಾದಯಾತ್ರೆ ಮಲ್ತಿತ್ತ. ಸುಮಾರು ಒಂಜಿ 1000 ಜನ ಒಂಜಿ ಐಟ್ ಭಾಗಿಯಾತೆರ್. ಅಂಚ ನೆಕ್ಸ್ಟ್ ನಿರಂತರ 2-3 ವರ್ಷ ಆಂಡ್. ಅಂಚ ನಿರಂತರ ಎಂಕುಲು ನವರಾತ್ರಿದ ಟೈಮ್ ಏಪ ಒಂಜಿ ಐತಾರ ತಿಕ್ಕುಂಡ ಕಾಂಡೆ ಒಂಜಿ 5:30ಕ್ಕೆ ತೋಕೂರು ಶ್ರೀ ಸುಬ್ರಹ್ಮಣ್ಯ ದೇವರ ಸನ್ನಿಧಾನಡು ಪಿದಾರ್ದು ಕಟೀಲ್ದ ಅಪ್ಪೆನ ಶ್ರೀ ದುರ್ಗಾ ಪರಮೇಶ್ವರಿನ ಸನ್ನಿಧಾನಗ್ ಎಂಕುಲು ನಿರಂತರವಾದ ಪಾದಯಾತ್ರೆ ಮಲ್ತೊಂದುಲ್ಲ. ಕರಿನ 7 ವರ್ಷದಿಂಚಿ ಏರ್ ಪೂರ ಪಾದಯಾತ್ರೆ ಬೈದೆರೆ ಅವತ್ತಂದೆ ಈ ವರ್ಷ ಏರ್ ಪೂರ ಬೈದೆರೆ ಅಕಲೆಗ್ ದೇವಿ ಮಾತೆರೆಗಳ ಅನುಗ್ರಹ ಕೊರ್ದು ಸಕಲ ಸಂಪತ್ತು ಕೊರಡು ಬಂದು ಎಂಕುಲು ದೇವರ ಅಪ್ಪೆಡ ನಟ್ಟೊಂದು.
ಹೊಸಪೇಟೆ ದಕ್ಕುಲು ಈ ಊರು ಹೊಸ ಮಣ್ಣಿಗೆ ಬತ್ತೀನಿ ಸುಬ್ರಹ್ಮಣ್ಯ ಅದು ಆನ ಸನ್ನಿಧಾನ ತಲ್ಪನೆ ಉಲ್ಲ ಎಂಕುಲು. ಅಂಚೆನೆ ಮಸ್ತ್ ಎಡ್ಡೆ ಮಲ್ತೆರ್ ದೇವೆರ್. ಅಂಚನೆ ಎಂಕುಲು ಯಾನ್ ತೋಕೂರು ಮಹಾಗಣಪತಿ ಸ್ಪೋರ್ಟ್ಸ್ ಕ್ಲಬ್ಬಿಗೆ ಸೇರಿಯೆ. ಅಂಚ ಐರ್ದಲ ಮಸ್ತ್ ಅನುಕೂಲ ಎಂಕ್ಲೆಗ್ ಎಡ್ಡೆ ಎಡ್ಡೆನೆ ಆವೊಂದು ಬತ್ತುದು. ಅಂಚೆನೆ ಸುಬ್ರಹ್ಮಣ್ಯ ದೇವೆರ್ಲ ಅಮ್ಮ ಪೂರ ದೇವೆರ್ ಮಾತೆರ್ ಎಂಕ್ಲೆನ್ ಎಡ್ಡೆ ಮಲ್ತ್ ಕೊರ್ಯೆರ್ ಎನ್ನ ಸಂಸಾರೊನು. ಅಂಚೆನೆ ಪೊರ್ಲುಡು ಎಂಕುಲು ಪಾದಯಾತ್ರೆ ಮಲ್ತೊಂದುಲ್ಲ. ಪೊರ್ಲುಡು ವರ್ಷ ವರ್ಷಲ ಪಾದಯಾತ್ರೆ ಪೋವೊಂದುಲ್ಲ. ಅಂಚೆನೆ ಎಂಕಲ್ನ ಇಡೀ ಪರಿಸರದ ನಮ್ಮ ಗ್ರಾಮನು ದೇವೆರ್ ಸುಬ್ರಹ್ಮಣ್ಯ ದೇವೆರ್ಲ ಕಟೀಲ್ದ ಅಮ್ಮಲ ಮಾತಾ ದೇವೆರ್ಲ ಅಲ್ಪ ಅಲ್ಪ ಇತ್ತಿನ ಪೂರ ಶಕ್ತಿಲ ಎಂಕ್ಲೆನ್ ಪೊರ್ಲುಡು ಸಂರಕ್ಷಣೆ ಮಲ್ತು ವರ್ಷ ವರ್ಷ ಪೋಪಿನ ಪಾದಯಾತ್ರೆ ಪೊರ್ಲುಡು ಎಂಕ್ಲೆನ್ ಸಂರಕ್ಷಣೆ ಮಲ್ತು ಏರ್ ಮಾತ ನನ ಬರಲ್ಲ ನನ ಬರ್ಪಿನಕುಲು ಪೂರ ಜೋಕುಲು ಬಾಲೆಲು ಆಯ್ನಾತ್ ಜನಸಂಖ್ಯೆ ಹೆಚ್ಚಿನ ಆದ್ ಭಾಗವಹಿಸುದು ಪಂದ್ ಯಾನ್ ಅಕಲ ಅಮ್ಮನ ಸುಬ್ರಹ್ಮಣ್ಯ.
ಜಿಲ್ಲಾ ರಾಜ್ಯ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪುಗರ್ತೆ ಪಡೆಯಿನ ಶ್ರೀ ಸುಬ್ರಹ್ಮಣ್ಯ ಮಹಾಗಣಪತಿ ಸ್ಪೋರ್ಟ್ಸ್ ಕ್ಲಬ್ ರಿಜಿಸ್ಟರ್ ತೋಕೂರು ಹಳೆಯಂಗಡಿ ನೆತ್ತ ನೆಲೆಟ್ ಈ ನವರಾತ್ರಿದ ಸುಸಂದರ್ಭಡು 7ನೇ ವರ್ಷದ ಪಾದಯಾತ್ರೆ ತೋಕೂರು ಸುಬ್ರಹ್ಮಣ್ಯ ದೇವಸ್ಥಾನದ ಕಾಂಡೆ 5 ಗಂಟೆ ಹಿಡ್ದು ದೇವೆರ್ನ ಸುಬ್ರಹ್ಮಣ್ಯ ಸನ್ನಿಧಾನಡು ಪ್ರಾರ್ಥನೆ ಮಲ್ತದು ಅಲ್ತು ಪಿದಾರ್ದು ಇತ್ತೆ ಕಟೀಲ್ದ ಅಮ್ಮನ ದರ್ಶನ ಮಲ್ತದು ಮಾತ ಭಕ್ತೆರ್ನಕುಲು ದೇವೆರಡ ಪ್ರಾರ್ಥನೆ ಮಲ್ತುದು ಈ ನವರಾತ್ರಿದ ಸುಸಂದರ್ಭಡು ಮಾತೆರೆಗ್ಲ ನಮ್ಮ ಗ್ರಾಮದಾಡು, ಸಂಸ್ಥೆದ ಸದಸ್ಯರ್ನಕಲಾಡು, ರಾಜ್ಯದ, ರಾಷ್ಟ್ರದ, ದೇಶದ ಮಾತೆರೆಗ್ಲ ದೇವೆರ್ ಆಯುಷ್ಯ, ಆರೋಗ್ಯ, ಸುಖ, ಸಂಪತ್ತು ಕರುಣಿಸಾಡು, ಮಾತೆರೆಗ್ಲ ಎಡ್ಡೆ ಬುದ್ಧಿ, ವಿದ್ಯೆ, ಉದ್ಯೋಗನ ಕೊರಡು ಪಂದ್ ದೇವೆರಡ ಪ್ರಾರ್ಥನೆ ಮಲ್ತುದು ಎಂಕುಲು ಇತ್ತೆ ದೇವೆರ್ನ ದರ್ಶನ ಮಲ್ತುದು ಪುನೀತರಾತ ಅಂದ್ ಪಂಡ್ರ ಈ ಸಂದರ್ಭಡು.
ವಿಡಿಯೋ ಅಲ್ಲ.
ವಿಡಿಯೋ ಅಲ್ಲ, ಫೋಟೋ ಇಲ್ಲಿ ತೆಗಿಬೇಕು.
ಅದು ಒತ್ಲಿಕ್ಕೆ.